ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ರಾಜಕಾರಣದಲ್ಲಿ ಹೊಸ ದಾಳವನ್ನು ಉರುಳಿಸಿದ HDK. ರೈಟ್ ಟೈಮ್ ಅಲ್ಲಿ ಕುಮಾರಸ್ವಾಮಿ ಅವರು ಇಟ್ಟಿರುವ ಸ್ಟೆಪ್ ಹಾಗೂ ದಳಪತಿಗಳಿಂದ ಮಹತ್ವದ ತೀರ್ಮಾನ. ಡಿ ಕೆ ಬ್ರದರ್ಸ್ ವಿರುದ್ಧ ಸದ್ಯ ಈಗ janarabalige JDS ಅಂತ ರಾಜ್ಯ ಪ್ರವಾಸ ಮಾಡ್ತಿರೋ Nikhil Kumaraswamy ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಅಸಲಿ ಟ್ವಿಸ್ಟ್ ಏನು, ಜೆ ಡಿ ಎಸ್ನ ಪ್ಲಾನ್ ಹೇಗಿದೆ, ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ರಾಜ್ಯ ರಾಜಕಾರಣದಲ್ಲಿ ಎರಡೂ ಪಕ್ಷಗಳಲ್ಲಿ, ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ಪರಿಸ್ಥಿತಿ ಹೇಗಿದೆ? ಒಂದ್ ರೀತಿಯಲ್ಲಿ ಭಿನ್ನವಾಗಿಲ್ಲ. ಬಿಜೆಪಿಯಲ್ಲಿ ವಿಜಯೇಂದ್ರ ಇಳಿಸಬೇಕು ಅಂತ ಒಂದು ಟೀಮ್ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಿದೆ. ಇನ್ನೇನು ಇವತ್ತು ನಾಳೆ ಘೋಷಣೆ ಆಗಬೇಕು. ಯಾಕಂದ್ರೆ ಇವತ್ತು ಕೂಡ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಆಯ್ಕೆ ಅಥವಾ ಮರು ಆಯ್ಕೆ ಪ್ರಕ್ರಿಯೆ ಆಗಿದೆ. ಹತ್ತೊಂಬತ್ತು ರಾಜ್ಯಗಳಲ್ಲಿ ಅಧ್ಯಕ್ಷ ಆಯ್ಕೆ ಆಗಬೇಕು, ರಾಷ್ಟ್ರೀಯ ಅಧ್ಯಕ್ಷ ಆಯ್ಕೆಗೂ ಮುನ್ನ. ಆ ಪ್ರಾಸೆಸ್ ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ. ಸೊ ಇವತ್ತು ನಾಳೆ ಅನ್ನುವಷ್ಟೊತ್ತಿಗೆ ಘೋಷಣೆ ಆಗಬೇಕು. ಸಿಕ್ಕಾಪಟ್ಟೆ ಗೊಂದಲ, ಹಗ್ಗಜಗ್ಗಾಟ, ಪೈಪೋಟಿ ನಡೀತಿದೆ. ಯಾರನ್ನ ಆಯ್ಕೆ ಮಾಡಿ ತಂದು ಕೂರಿಸಿದ್ರು ಕೂಡ ಇನ್ನೊಬ್ರು ಸಿಡದೆ ಹೇಳುವಂತಹ ಪರಿಸ್ಥಿತಿ. ಕಾಂಗ್ರೆಸ್ನಲ್ಲಿ ಸಿ ಎಂ ಬದಲಾವಣೆಗೆ ನೂರು ಶಾಸಕರು ಮತ್ತೊಂದು ಅಂದ್ಕೊಂಡು ಸಿ ಎಂ ಕುರ್ಚಿನೇ ಶೇಕ್ ಮಾಡೋದಕ್ಕೆ ನಿಂತಿದ್ದಾರೆ ಬಹಳಷ್ಟು ಜನ ಶಾಸಕರು ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಈ ಗೊಂದಲದ ಪರಿಸ್ಥಿತಿಯಲ್ಲಿ ಕಮಲ ಮತ್ತು ಕೈಯಲ್ಲಿ ಬಹಳಷ್ಟು ಟೆನ್ಷನ್ ಸುಮಾರು ತಿಂಗಳುಗಳಿಂದ ಮನೆ ಮಾಡಿರೋ ಹೊತ್ತಲ್ಲಿ ರೈಟ್ ಟೈಮಲ್ಲಿ ದಾಳ ಉರುಳಿಸಿದ ಕುಮಾರಸ್ವಾಮಿ ಯಾವ ರೀತಿ? ಸದ್ಯದ ಪರಿಸ್ಥಿತಿಯಲ್ಲಿ ಜನರ ಬಳಿಗೆ ಹೋಗೋರು ಯಾರು? ಅವರವರೇ ಕಿತ್ತಾಡ್ಕೊಳ್ತಿದ್ದಾರೆ. ಸೊ ಇದೇ ಸರಿಯಾದ ಸಮಯ ಅಂತ ಕುಮಾರಸ್ವಾಮಿ ಅವರು ಎಲೆಕ್ಷನ್ಗೆ ಮೂರು ವರ್ಷ ಇರುವಾಗಲೇ ಜನರ ಬಳಿಗೇನೆ JDS ಅಂತ ಅಭಿಯಾನ ಯಾತ್ರೆಯನ್ನ ಶುರು ಮಾಡಿರೋದು. ನಿಖಿಲ್ ಕುಮಾರಸ್ವಾಮಿ ಸಾರಥ್ಯದಲ್ಲಿ ರಾಜ್ಯ ಪ್ರವಾಸ ನಡೀತಿರೋದು. ಇದರ ಮೇನ್ ಟಾರ್ಗೆಟ್ ಏನು? ಹಾಗಾದ್ರೆ ಕುಮಾರಸ್ವಾಮಿ ಅವರ ಲೆಕ್ಕಾಚಾರ ಏನು? ಐವತ್ತೇಳು ದಿನಗಳ ಯಾತ್ರೆ ನಡೀತಾ ಇದೆ. Number one target taluk panchayat ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ. ತಳಮಟ್ಟದಲ್ಲಿ ಪಕ್ಷ ಸ್ಟ್ರಾಂಗ್ ಆದಷ್ಟು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗಟ್ಟಿಯಾಗಿ ನಿಲ್ಲೋದಕ್ಕೆ, ಹೆಚ್ಚು ಕ್ಷೇತ್ರಗಳನ್ನ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅಂದ್ರೆ ಮೈತ್ರಿಯಲ್ಲಿ ಟಿಕೆಟ್ ಹೆಚ್ಚಿಗೆ ಸಿಗತ್ತೆ. ಸೊ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಲ್ಲಿ ಮತ್ತು ಇನ್ನೇನು ನವೆಂಬರ್ ಅಷ್ಟೊತ್ತಿಗೆ B B M P election ಕೂಡ ನಡೆಯುತ್ತೆ ಅಂತ ಹೇಳಲಾಗ್ತದೆ. ಈ ಮೂರು ಲೋಕಲ್ ಬಾಡಿ ಎಲೆಕ್ಷನ್ ಸಂಬಂಧಪಟ್ಟಂತೆ ತಮ್ಮ ಬಲವನ್ನ ಸಾಬೀತು ಮಾಡೋದು. ಅಕಸ್ಮಾತ್ ಅವ್ರಿಗೆ ಸಿಎಂ ಕುರ್ಚಿ ಸಿಕ್ಕು ಒಕ್ಕಲಿಗ ಸಮುದಾಯದ ಹೋಲ್ಡ್ ತಾನು ತಗೋತೀನಿ ಅಂತ ಹೋದ್ರೆ ಅವ್ರ ಕಾಲು ಎಳೆದು ಸರ್ಕಾರನೇ ಬೀಳಿಸೋದಕ್ಕೆ ರೆಡಿ ಆಗಿರೋ ಮತ್ತೊಂದು ಟೀಮ್ ಇದೆ. ಸೊ ಈ ರೀತಿ ಪರಿಸ್ಥಿತಿಯಲ್ಲಿ ಲಾಭ ಆಗೋದು ಯಾರಿಗೆ? ನೇರವಾಗಿ ನಮಗ ಅನುಕೂಲ ಆಗತ್ತೆ ಅಂತ ರೈಟ್ ಟೈಮಲ್ಲಿ JDS ಅಖಾಡಕ್ಕೆ ಧುಮುಕಿರೋದು. ಈ ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ ಕುಮಾರಸ್ವಾಮಿ ಅವರ ದಳಪತಿಗಳ ತೀರ್ಮಾನ ಏನಪ್ಪಾ ಅಂತ ಕೇಳಿದ್ರೆ ಅಚ್ಚರಿಯ ಲೆಕ್ಕಾಚಾರ, ಸ್ವಂತವಾಗಿ ಸ್ಪರ್ಧೆ ಮಾಡೋದು. ಮೈತ್ರಿ ಇದೆ, ಮೈತ್ರಿಗೆ ಯಾವುದೇ ಚ್ಯುತಿ ಬಾರದಂತೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಆದ್ರೆ ಲೋಕಲ್ ಬಾಡಿ ಎಲೆಕ್ಷನ್ ನಲ್ಲಿ ಈಗ ಕೇಳಿ ಬರ್ತಿರೋದು ಪಕ್ಷದ ಒಳಗಡೆ ಅಂತಿಮ ತೀರ್ಮಾನ ಪ್ರಕಟವಾಗಿಲ್ಲವಾದ್ರೂ ಕೂಡ ಬಹುತೇಕ J D S local body election ಮಾತ್ರ ಸ್ವಂತವಾಗಿ ಪ್ರತ್ಯೇಕವಾಗಿ ಸ್ಪರ್ಧಿಸತ್ತೆ. ಆಮೇಲೆ ಮುಂದಿನ ಚುನಾವಣೆಗಳನ್ನು ಮೈತ್ರಿಯಲ್ಲಿ ಹೋಗುತ್ತೆ, ದೊಡ್ಡ ಎಲೆಕ್ಷನ್ಗೆ ಮೈತ್ರಿಯಲ್ಲಿ ಹೋಗುತ್ತೆ ಅನ್ನೋ ಲೆಕ್ಕಾಚಾರ ಕಂಡು ಬರ್ತಿದೆ. ಆ ಥರ ಮಾಡಿಕೊಂಡು ತಮ್ಮ ವೋಟ್ ಶೇರ್ ಜಾಸ್ತಿ ಆಗಿರೋದನ್ನ ತೋರಿಸೋದು ಹೈಕಮಾಂಡ್ಗೆ, ಬಿಜೆಪಿ ಹೈಕಮಾಂಡ್ಗೆ ಆ ನಂಬರ್ ಇಡೋದು, ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ಅನ್ನ ಪಡ್ಕೊಳ್ಳುವಂಥ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿಕೊಂಡು ಈ ರಾಜ್ಯ ಪ್ರವಾಸ ಶುರುವಾಗಿರೋದು, ತೊಂಬತ್ತು ಕ್ಷೇತ್ರಗಳನ್ನ ತಲುಪ್ತಾ ಇರೋದು. ಹಾಗೂ JDS ಜನರಿಗೆ ಏನ್ ಮಾಡಿದೆ? ಈಗ ಮೈತ್ರಿಯಲ್ಲಿ ನಮ್ಮ ಪಾಲು ಇಷ್ಟು, ಎನ್ ಡಿ ಎ ಭಾಗವಾಗಿ JDS ಗೆದ್ದಿರೋ ಸೀಟ್ಸು ಅಥವಾ ಬಿಜೆಪಿ ಗೆಲುವಿಗೆ ಕೊಟ್ಟಿರೋ ಕಾಂಟ್ರಿಬ್ಯೂಷನ್ನು, ಇಷ್ಟರಲ್ಲಿಯೇ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ದೊಡ್ಡ ಖಾತೆಯನ್ನು ನಿಭಾಯಿಸಿಕೊಂಡು ರಾಜ್ಯಕ್ಕೆ ಏನೇನು ಕೊಟ್ಟಿದ್ದಾರೆ, ರೈತರ ಪರವಾಗಿ ಹೇಗೆ ಗಟ್ಟಿಯಾಗಿ ನಿಂತಿದ್ದಾರೆ, ಮಾವಿನ ಬೆಳೆ ಇರಬಹುದು, ಇತ್ತೀಚೆಗೆ ಸುಮಾರು ಡೆವಲಪ್ಮೆಂಟ್ಸ್ ಆಯಿತು, ಮತ್ತು ಉಕ್ಕಿನ ಉತ್ಪಾದನೆಗೆ ಸಂಬಂಧಪಟ್ಟಂತೆ ಕಾರ್ಖಾನೆಗಳ ಪುನರುಜ್ಜೀವನ, ಅದೆಲ್ಲ ನಾವು ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದ್ವಲ್ಲ ಹಿಂದೆ. ಈ ರೀತಿ ಕುಮಾರಸ್ವಾಮಿ ಅವರ ಕೊಡುಗೆ ಏನು, ಕೇಂದ್ರ ಸರ್ಕಾರ ಯಾವ ರೀತಿ ಕುಮಾರಸ್ವಾಮಿ ಅವ್ರಿಗೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದೆ, ನರೇಂದ್ರ ಮೋದಿ ಅವರು ಕುಮಾರಸ್ವಾಮಿ ಅವರಿಗೆ ಮೇಲಿಟ್ಟಿರುವಂತಹ ವಿಶ್ವಾಸ ಎಂಥದ್ದು, ಎಲ್ಲವನ್ನೂ ರಾಜ್ಯದ ಜನರ ಮುಂದೆ ಇಟ್ಟು ಅಭಿವೃದ್ಧಿಯ ಮಂತ್ರವನ್ನ ಪಠಿಸ್ತಾ ಈ ಲೋಕಲ್ ಬಾಡಿ ಎಲೆಕ್ಷನ್ ನಲ್ಲಿ ಒಳ್ಳೆ ವೋಟ್ ಶೇರ್ ಅನ್ನ ಪಡ್ಕೊಂಡು ಬಿಟ್ರೆ ಹೆಚ್ಚು ಸ್ಥಾನಗಳನ್ನ, ಅಂದ್ರೆ ಮೈತ್ರಿಯಲ್ಲಿ ಸೀಟ್ ಶೇರ್ ಮಾಡ್ಕೊಳ್ಬೇಕಲ್ಲ, ಆ ಸೀಟ್ ಶೇರ್ ಅಲ್ಲಿ ಹೆಚ್ಚು ಸ್ಥಾನಗಳನ್ನ ಭದ್ರ ಮಾಡ್ಕೊಂಡಂತೆ JDS ಅನ್ನೋದು ಪ್ಲಾನ್. ಈಗ ಆ ರೀತಿಯದ್ದೊಂದು ಲೆಕ್ಕಾಚಾರ ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಗೊಂದಲ ಮನೆ ಮಾಡಿರುವ ಸಮಯದಲ್ಲಿಯೇ ದಳಪತಿಗಳ ದಾಳ ಇದು. ಹಾಗೆ ನೋಡಿ, ಈಗ ಮಂಡ್ಯದಲ್ಲಿ ಸಾಕ್ತಿದೆ Nikhil Kumaraswamy ಅವರ ಯಾತ್ರೆ, ಮಂಡ್ಯದಲ್ಲಿ ಭರ್ಜರಿಯಾಗಿ ರೆಸ್ಪಾನ್ಸ್ ಸಿಗ್ತಿದೆ. ರಾಯಚೂರು, ಈಗ ಹಳೆ ಮೈಸೂರು ಭಾಗದಲ್ಲಿ ಒಂದಿಷ್ಟು ಜಿಲ್ಲೆಗಳನ್ನು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ರಾಯಚೂರಲ್ಲೂ ಆಯ್ತು, ಜನ ಒಳ್ಳೆ ದೊಡ್ಡ ಸಂಖ್ಯೆಯಲ್ಲೇ ಸೇರ್ತಿದ್ದಾರೆ. ಸೊ ಮಂಡ್ಯದಲ್ಲೂ ಕೂಡ, ಮಂಡ್ಯ ಕುಮಾರಸ್ವಾಮಿ ಅವರ ಲೋಕಸಭಾ ಕ್ಷೇತ್ರ, ಆ ಭಾಗದಲ್ಲೂ ಕೂಡ ಭರ್ಜರಿ ಶಕ್ತಿ ಪ್ರದರ್ಶನ ಮಾಡಿ ಕಾಂಗ್ರೆಸ್ನ ವಿರುದ್ಧ ವಾಚಾಮಗೋಚರವಾಗಿ ಅಟ್ಯಾಕ್ ಮಾಡ್ಕೊಂಡು ಮುಂದೆ ಸಾಕ್ತಿದ್ದಾರೆ. dkshivakumar ಅವ್ರ ವಿಚಾರದಲ್ಲಿ ನೋಡಿ, ನಿಖಿಲ್ ಅವ್ರು ಹೇಳ್ತಿರೋದು JDS ಅವರನ್ನ ಹೆದರಿಸುವ, ಬ್ಲ್ಯಾಕ್ ಮೇಲ್ ಮಾಡೋ ಪ್ರಯತ್ನವನ್ನ ಮಾಡ್ತಿದ್ದಾರೆ, JDS ಕಾರ್ಯಕರ್ತರನ್ನ ನೈತಿಕವಾಗಿ ಕುಗ್ಗಿಸೋ ಪ್ರಯತ್ನ dkshivakumar ಅವರು ಮಾಡಿದ್ದಾರೆ ಹಲವು ಬಾರಿ. ಅಂತಹ ಹಿನ್ನೆಲೆ ಉಳ್ಳವ್ರ ಬಗ್ಗೆ ಇನ್ನೇನು ಹೇಳೋಕ್ ಸಾಧ್ಯ ನಾವು? ಈ ಹನಿ ಟ್ರ್ಯಾಪಿಂಗು ಮತ್ತೊಂದು ಸೆಷನ್ನಲ್ಲಿ ಸದ್ದು ಮಾಡುತ್ತೆ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಲಾಪದಲ್ಲಿ, ವಿಧಾನಸಭಾ ಕಲಾಪದಲ್ಲಿ ಇಂಥ ವಿಚಾರ ಬರೋ ತನಕ ಹೋಗತ್ತೆ ಅಂದ್ರೆ ಇನ್ನೇನಾದ್ರೂ ವಿಶೇಷವಾಗಿ ಹೇಳ್ಬೇಕಾ ಅಂತ ಕೇಳ್ತಾರೆ ಅವರು.
ಇನ್ನು ದೊಡ್ಡದೇನೋ ಕ್ರಾಂತಿ ಆಗುತ್ತೆ ಬಿಡುತ್ತೆ, ಅದು ಟೂ ಅಲ್ಲಿ ಪ್ರೆಡಿಕ್ಟ್ ಮಾಡೋದಕ್ಕೆ. ಆದ್ರೆ ಇದೇ ಪರಿಸ್ಥಿತಿ ಮುಂದುವರಿಸ್ಕೊಂಡು ಅವ್ರು ಐದು ವರ್ಷ ಕಂಪ್ಲೀಟ್ ಮಾಡಿದ್ರು ಕೂಡ ಈ ಸರ್ಕಾರವನ್ನ, ಅಂದ್ರೆ ಕಾಂಗ್ರೆಸ್ ಅನ್ನ ಅಧಿಕಾರದಿಂದ ಕಿತ್ತೆಸೆಯೋದು ಗ್ಯಾರಂಟಿ. ಜನ ಮತ್ತೆ ಅವರನ್ನ ಅಧಿಕಾರದ ಗದ್ದುಗೆ ಹತ್ರನೂ ಸೇರಿಸಲ್ಲ. ಅಕಸ್ಮಾತ್ ಸಿಎಂ ಸಿದ್ದರಾಮಯ್ಯನವ್ರನ್ನ ಇಳಿಸಿ dkshivakumar ಕೂತ್ರು ಕೂಡ ಸರ್ಕಾರ ಅಭದ್ರ ಆಗಿ ಅಲ್ಲೋಲ ಕಲ್ಲೋಲ ಆಗತ್ತೆ ಅನ್ನೋ ಭವಿಷ್ಯ ನುಡಿದಿರೋದು ದಳಪತಿಗಳು.
ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ಈ ದರ್ಪ, ಈ ದೌರ್ಜನ್ಯ, ನಿಮ್ಮ ಅಹಂಕಾರ, ಇದನ್ನ ನಾಗಮಂಗಲ ತಾಲೂಕಿನ ಜನ ನಿಮ್ಗೆ ಮನೆ ಕಳಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ನ ಹೇಳ್ಬೇಕಾಗ್ತದೆ. ಕಂಡ್ ಕಂಡ JDS ಕಾರ್ಯಕರ್ತರ ಮೇಲೆ ಎಫ್ ಐ ಆರ್ಗಳನ್ನ ಹಾಕೋದು, ಎನ್ ಸಿ ಆರ್ಗಳನ್ನ ಬುಕ್ ಮಾಡೋದು, ಎದುರಿಸೋದು, ಬೆದರ್ಸೋದು. ನಿಮ್ ಪಕ್ಷಕ್ಕೇನಿದೇನು ಹೊಸ್ದಲ್ಲ ಬಿಡಿ. ನಿಮ್ ಪಕ್ಷದಲ್ಲಿ ಕೂತ್ಕೊಂಡು ಇವತ್ತು ರಾಜ್ಯದ ಚುಕ್ಕಾಣೆ ಉಪಮುಖ್ಯಮಂತ್ರಿಗಳ ಹಿನ್ನೆಲೆ ಬಿಚ್ಚಿ ನೋಡಿದಾಗ ನಿಮ್ ಹಿನ್ನೆಲೆ ಎಂಥದ್ದು, ನೀವು ಬಂದಿರತಕ್ಕಂಥ ನಿಮ್ ಸಂಸ್ಕೃತಿ ಎಂಥದ್ದು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ನಿಮ್ಮ ಹತ್ರ ಇನ್ನೇನ್ ನಿರೀಕ್ಷೆ ಮಾಡ್ಲಿಕ್ಕಾಗ್ತದೆ? ಇದೇ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದ್ರು. ಒಂದು ದಿನ ಅವರ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿಲ್ಲ, ಒಂದು ದಿನ ಅಧಿಕಾರದಲ್ಲಿ ಹಸ್ತಕ್ಷೇಪವನ್ನ ಮಾಡಿಲ್ಲ. ನಮ್ಮ ಜಿಲ್ಲೆನಲ್ಲೂ ಕುಮಾರಣ್ಣ ಅವರು ನಾಲ್ಕು ಬಾರಿ ರಾಮನಗರದಲ್ಲಿ ಶಾಸಕರು, ಎರಡು ಬಾರಿ ಚನ್ನಪಟ್ಟಣದಲ್ಲಿ ಶಾಸಕರು. ಕೇಳಿ ಬಂದು ಕಾಂಗ್ರೆಸ್ನ ಶಾಸಕ ಕಾಂಗ್ರೆಸ್ನ ಕಾರ್ಯಕರ್ತರುಗಳಿಗೆ, ಬಿಜೆಪಿಯ ಕಾರ್ಯಕರ್ತರುಗಳಿಗೆ ಏನಾದ್ರೂ ಕಾರ್ಯಕರ್ತರುಗಳು ಪರಸ್ಪರ ಜಗಳ ಮಾಡ್ಕೊಂಡ್ಬಿಟ್ಟಿದ್ರೆ ಪೊಲೀಸ್ ಅವ್ರು ಫೋನ್ ಮಾಡ್ದ ಕುಮಾರಣ್ಣನಿಗೆ, ಬೇಡ ಕಣ್ರಪ್ಪ, ಎಲ್ಲ ನಮ್ಮ ಜಿಲ್ಲೆ ಜನವೇ, ಯಾವ ಪಕ್ಷನಾರು ಇರ್ಲಿ, ದಯವಿಟ್ಟು ತಿದ್ದಿ ಬುದ್ಧಿಯಲ್ಲಿ ಕಳಿಸ್ರಿ. ಇವೆಲ್ಲ ಕೇಸ್ ಬುಕ್ ಮಾಡ್ತಕ್ಕಂಥದ್ದು ರಾಜಕೀಯವಾಗಿ ಮತ್ತೊಬ್ಬರು ಮುಗಿಸ್ಬೇಕು ಅಂತ. ಓಹೋ, ಏನಪ್ಪ ಎರಡು ವರ್ಷದಿಂದ ನೀವು ನಡ್ಕೊಂಡಿರ್ತಕ್ಕಂಥ ರೀತಿ. ಸ್ವತಂತ್ರವಾಗಿ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ನಿಮ್ಮ ಹತೋಟಿಗೆ ತಗೊಂಡು, ಪಾಪ ನಮ್ ಕತೆ ಬಿಡಿ, ವಿರೋಧ ಪಕ್ಷದವ್ರ ಕತೆ ಬಿಡಿ, ನಿಮ್ ಸ್ವಂತ ಪಕ್ಷದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥವ್ರು ವಿಧಾನಸಭೆಯ ಮಂಡಲದಲ್ಲಿ ನಿಂತ್ಕೊಂಡು ಸೆಷನ್ ನಡಿಬೇಕಾರೆ ಹನಿ ಟ್ರ್ಯಾಪು ಅಂತಾರೆ ಮಂತ್ರಿಗಳು, ಪ್ರಭಾವಿ ಮಂತ್ರಿಗಳು ಅವರು. ಹನಿ ಟ್ರ್ಯಾಪು, ಮನಿ ಟ್ರ್ಯಾಪು, ಜನಗಳಿಗೆ ತೆರಿಗೆ ಟ್ರ್ಯಾಪು, ಒಟ್ಟಾರೆಯಾಗಿ ಟ್ರ್ಯಾಪ್ನಲ್ಲಿ ಇಟ್ಬಿಟ್ಟಿದ್ದೀರಿ ಎಲ್ರು. ಯಾರು ಉಸಿರಾಡಂಗಿಲ್ಲ. ಹೇಳ್ತಾರೆ ಪಾಪ, ನೀವು ಅಲೋ ಅಂದ್ರೆ ಅಲೋ ಅಂತಾರಂತೆ. ಅಲೋ ಅಂತ ಅನ್ಸ್ದವ್ರು ಯಾರು? ಅದ್ರ ಹಿಂದಿನ ಮಹಾನ್ ಭಾವ ಯಾರು? ಅದೇ ಹೇಳ್ಬೇಕಲ್ವೇ? ನಾಚಿಕೆ ಆಗೋದಿಲ್ವೇ ನಿಮಗೆ? ನಿಮಗೆ ಈ ರಾಜ್ಯದ ಇತಿಹಾಸವನ್ನ ಇವತ್ತು ಕಪ್ಚುಕ್ಕೆ ತಗೊಂಡ್ ಬರ್ತಕ್ಕಂಥ ನಿಟ್ಟಿನಲ್ಲಿ ನಡ್ಕೊಳ್ತಾ ಇದ್ದೀರಲ್ಲ ಉಪಮುಖ್ಯಮಂತ್ರಿಗಳೇ.
ಈ ರಾಜ್ಯದ ಗೌರವವನ್ನ ಕಾಪಾಡಿ.
ಈ ಕಾರ್ಯಕ್ರಮದ ಮೂಲಕ, janarabalige JDS ಕಾರ್ಯಕ್ರಮದ ಮೂಲಕ ಚಲುವರಾಯಸ್ವಾಮಿ ಅವರು ಇರಬಹುದು, dkshivakumar ಇರಬಹುದು, ತಮ್ಮ ರಾಜಕೀಯ ಎದುರಾಳಿಗಳನ್ನ ಮತ್ತು ಸರ್ಕಾರವನ್ನ ಎಕ್ಸ್ಪೋಸ್ ಮಾಡ್ತಾ ಅದ್ರ ಜೊತೆ ಜೊತೆಗೆ ತಮ್ಮ ಶಕ್ತಿ ಪ್ರದರ್ಶನ, ಜನ ಹೇಗೆ ನಮ್ಮ ಕಡೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ ಅನ್ನೋದನ್ನ ಹೇಳ್ತಾ ಸಾಕ್ತಾ ಇದ್ದಾರೆ. ಈಗ Nikhil Kumaraswamy ಅವರು ಹೇಳ್ತಿರೋದೇನು, ಕುಮಾರಸ್ವಾಮಿ ಅವರು ಸಿ ಎಂ ಆಗಬೇಕು ಅನ್ನುವಂಥ ನಾಡಿ ಮಿಡಿತ ಎಲ್ಲ ಕಡೆ ಕಾಣಬರ್ತಿದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸುಧಾರಣೆ ಬರಬೇಕು ಅಂದ್ರೆ, ಮತ್ತಷ್ಟು ಅಭಿವೃದ್ಧಿ ಮಂತ್ರ ಸಾಧ್ಯವಾಗಬೇಕಂದ್ರೆ ಕುಮಾರಸ್ವಾಮಿ ಅವರು ಸಿ ಎಂ ಆಗ್ಲಿ, ಮತ್ತೊಮ್ಮೆ ಅವರು ಸಿ ಎಂ ಆಗಿ ಒಂದು ಒಳ್ಳೆಯ ಅವಧಿ ಅವ್ರಿಗೆ ಸಿಗಬೇಕು ಅನ್ನುವಂಥ ಪ್ರತಿಧ್ವನಿ ಎದ್ದಿದೆ ಅಂತಿದ್ದಾರೆ. ಇನ್ನು Nikhil Kumaraswamy ಅವರು ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಪ್ರಶ್ನೆಗೆ ಅವ್ರು ಹೇಳ್ತಿರೋದಿಷ್ಟೇ. ಈಗ ರಾಮನಗರ, ಚನ್ನಪಟ್ಟಣ ಅಲ್ಲೆಲ್ಲ ಬೈಕ್ ರ್ಯಾಲಿ ಭರ್ಜರಿ ರೆಸ್ಪಾನ್ಸ್ ಸಿಕ್ತು. ಇಲ್ಲಿ ಮಂಡ್ಯದಲ್ಲಿ ಮತ್ತೆ ಮಂಡ್ಯದಲ್ಲಿ ಬಂದು Nikhil Kumaraswamy ಅವರು ಭವಿಷ್ಯ ಅದೃಷ್ಟ ಪರೀಕ್ಷೆ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಆದ್ರೆ Nikhil Kumaraswamy ಅವರು ಹೇಳ್ತಿರೋದಿಷ್ಟೇ, ಎಲೆಕ್ಷನ್ಗೆ ಸಮಯ ಇದೆ, ನಾನಿನ್ನು ನನ್ನದು ಒಂದು ಕ್ಷೇತ್ರದ ಕಡೆ ಗಮನ ಹರಿಸುವಂಥ ಮನಸ್ಥಿತಿಯಲ್ಲಿ ಇಲ್ವೇ ಇಲ್ಲ. ಪಕ್ಷ ಸಂಘಟನೆಗೆ ಯಾವ ರೀತಿ ರೆಸ್ಪಾನ್ಸ್ ಇದೆ ಅಂದ್ರೆ ಲಕ್ಷ ಲಕ್ಷ ಸದಸ್ಯರಿಗೆ ಜೆ ಡಿ ಎಸ್ಗೆ ಈ ಅಭಿಯಾನದ ಮೂಲಕ ಸೇರ್ಪಡೆ ಆಗ್ತಿದ್ದಾರೆ. ಇದನ್ನ ನೋಡಿದ್ರೆ ಅರ್ಥ ಆಗುತ್ತೆ ಜೆ ಡಿ ಎಸ್ ಅನ್ನ ಜನ ಬಯಸ್ತಿದ್ದಾರೆ ಅಂತ. ಸೊ ಆ ಕೆಲಸ, ಪಕ್ಷ ಸಂಘಟನೆಯ, ಪಕ್ಷಕ್ಕೆ ಬಲ ತುಂಬುವ ಕೆಲಸವನ್ನ, ಕಾರ್ಯಕರ್ತರ ಆತ್ಮವಿಶ್ವಾಸವನ್ನು ವೃದ್ಧಿಸುವಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ, ತಂತಾನೇ ಜನ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಸಂದೇಶವನ್ನು ಕೊಟ್ಟಿರೋದು. ಸೊ ಬಿಜೆಪಿ ಕಾಂಗ್ರೆಸ್ ಗೊಂದಲದ ಗೂಡಲ್ಲಿ ಈಗ ಸದ್ಯಕ್ಕೆ ಎರಡು ರಾಷ್ಟ್ರೀಯ ಪಕ್ಷಗಳು ಬಣ ಬಡಿದಾಟದಲ್ಲಿ ಬ್ಯುಸಿಯಾಗಿರೋ ಹೊತ್ತಲ್ಲೇ ಕುಮಾರಸ್ವಾಮಿಯವರ ಈ ಲೆಕ್ಕಾಚಾರ ಇದೆಯಲ್ಲ, ಇದು ಗಮನ ಸೆಳೀತಾ ಇದೆ. ಬಿಜೆಪಿ ಹೈಕಮಾಂಡ್ ಬಯಸ್ತಿರೋದು ಅದನ್ನೇ, ಜೆ ಡಿ ಎಸ್ ಎಷ್ಟು ಹೆಚ್ಚು ಗೆಲ್ಲತ್ತೋ ಅಷ್ಟು ನಮಗೆ ಲಾಭ ಅಂತ. ಏನೇ ಆದ್ರೂ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತದೆ ಪರಿಸ್ಥಿತಿ ಅನ್ನೋದು ಗೊತ್ತು. ಯಾರ ನಾಯಕತ್ವ ಬಂದರೂ ಕೂಡ ಇನ್ನೊಬ್ರು ಬಿಜೆಪಿಯಲ್ಲೇ ಒಳ ಏಟು ಕೊಡಬಲ್ಲರು. ಹಾಗಾಗಿ ಜೆ ಡಿ ಎಸ್ ಗೆದ್ದಷ್ಟು ಲಾಭ ಬಿಜೆಪಿಗೆ. ಜೆ ಡಿ ಎಸ್ ಎಷ್ಟು ಸಂಘಟನೆ ಮಾಡುತ್ತೋ, ಎಷ್ಟು ಬಲ ತುಂಬಿಕೊಳ್ಳುತ್ತೋ ಅಷ್ಟೂ ಕೂಡ ನಮಗೇ ಒಳಿತು ಅನ್ನೋ ಮನೋಭಾವದಲ್ಲಿ ಬಿಜೆಪಿ ಹೈಕಮಾಂಡ್ ಇರೋದ್ರಿಂದಾಗಿ ಕುಮಾರಸ್ವಾಮಿ ಅವರು ಕೂಡ ತಡ ಮಾಡದೆ ಅಖಾಡಕ್ಕಿಳಿದಿರೋದು. ಬಹುಶಃ ಈ ಲೋಕಲ್ ಬಾಡಿ ಎಲೆಕ್ಷನ್ ಅನ್ನ ಸ್ವತಂತ್ರವಾಗಿಯೇ ಎಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಆ, ಸ್ಪರ್ಧೆ ಮಾಡೋ ನಿಟ್ಟಿನಲ್ಲೂ ಡೆಲ್ಲಿ ಮಟ್ಟದಲ್ಲಿ ಮಾತುಕತೆ ಆಗಿದೆಯಾ ಅಂತ ಅನಿಸ್ತಾ ಇದೆ ಡೆವಲಪ್ಮೆಂಟ್ಸ್ ನೋಡಿದ್ರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.